Hi hello, welcome back to my channel. ತುಂಬ ದಿನ ಆದಮೇಲೆ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಒಂದು ಪುಟ್ಟ ವಿಡಿಯೋ. ಡೆಲಿವರಿ ಆದಮೇಲೆ ಹೊಟ್ಟೆಗೆ ಬಟ್ಟೆ ಕಟ್ಟೋದು ಬೆಟರಾ ಅಥವಾ ಬೆಲ್ಟ್ ಹಾಕೊಳ್ಳೋದು ಬೆಟರಾ ಅನ್ನೋ ಕನ್ಫ್ಯೂಷನ್ನು ತುಂಬ ಇರುತ್ತೆ. Because ಸ್ಟಾರ್ಟಿಂಗಲ್ಲಿ ನನಗೂ ಕೂಡ ಕನ್ಫ್ಯೂಷನ್ ಇತ್ತು ಬೆಲ್ಟ್ ಬಗ್ಗೆ ಗೊತ್ತಾದಮೇಲೆ. ಸೊ ನನ್ನ ಮೊದಲನೇ ಡೆಲಿವರಿ ಆದಾಗ ನಾನು ಕಾಟನ್ ಸೀರೆನ ಉಪಯೋಗಿಸಿದ್ದೆ. ಆಲ್ಮೋಸ್ಟ್ ಒಂದು ತಿಂಗಳ ತನಕ ಹೊಟ್ಟೆಗೆ ಬಟ್ಟೆ ಕಟ್ಟಿದ್ರೆ it's enough ಅನ್ನೋ ಥರ. Because ಆ ಒಂದು ತಿಂಗಳು ಏನಿರುತ್ತೆ, ನಾವು ತಗೊಳ್ಳೋ ಫುಡ್ ಡಯಟ್ ಇರುತ್ತೆ, ಬಿಸಿ ಬಿಸಿ ನೀರಿನ ಸ್ನಾನ ಇರುತ್ತೆ, ಮತ್ತು ಕಾಟನ್ ಬಟ್ಟೆನ ಕಟ್ಕೊಳ್ಳೋದು ಅದು ತುಂಬ ಸ್ವೆಟ್ಟಾಗಿ fat burn ಆಗೋದಕ್ಕೆ ಮತ್ತು ಹೊಟ್ಟೆ ಬೇಗ ಕರಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ರೀಸನ್ನಿಂದ. ಸೊ ನಾನು ಬೆಲ್ಟು ಕೂಡ ಉಪಯೋಗಿಸ್ತಾ ಇದ್ದೀನಿ ಮತ್ತು ಸೀರೆನೂ ಕೂಡ ಕಟ್ಟಿದ್ದೆ. ಆ್ಯಂಡ್ ನನಗೆ ಈ ಎರಡರಲ್ಲಿ ಯಾವುದು ಬೆಟರ್ ಅಂತ ಅನ್ನಿಸ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಯಾವುದೇ ರೀತಿ ಏನು ಹೇರ್ ಸ್ಟೈಲ್ ಅಥವಾ ಹಾಗೆ ಹೀಗೆ ಅಂತ ಅಂದ್ಕೊಂಡು ಒಳ್ಳೆ ಲೊಕೇಶನ್ ಅಂತ ವಿಡಿಯೋ ಇಲ್ಲ. Because ಮಗು ಮಲಗಿದ್ದಾಗ ಫ್ರೀ ಟೈಮಲ್ಲಿ ಒಂದು ವಿಡಿಯೋ ಮಾಡ್ಕೋಬೇಕು, ಆಮೇಲೆ ಎಡಿಟ್ ಮಾಡ್ಕೊಳ್ಬೇಕು. ಸೊ ಸಿಗೋ ಅಂಥ ಟೈಮಲ್ಲಿ, because ತುಂಬ ದಿನ ಗ್ಯಾಪ್ ಆಯಿತು ಅಂತಂದರೆ, ವಿಡಿಯೋ ಹಾಕಲಿಲ್ಲ ಅಂತಂದರೆ ಏನೋ ಒಂಥರ ಮಿಸ್ ಅನ್ನೋ ಥರ, ಮತ್ತು ಆಮೇಲೆ ಒಂದು ಕನೆಕ್ಷನ್ ಅನ್ನೋದೇ ಹೊರ್ಟು ಹೋಗ್ಬಿಡುತ್ತೆ ಆಡಿಯನ್ಸ್ ನಡುವೆ, ನಮ್ಮ ನಡುವೆ. ಸೊ ಹಾಗಾಗಿ ಓಕೆ, ಇವಾಗ ಸದ್ಯಕ್ಕೆ ಇವಾಗ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಡೆಲಿವರಿಯಾಗಿ 1.5 ತಿಂಗಳಾಗಿದೆ. Because delivery ಆದ ನೆಕ್ಸ್ಟ್ ಡೇ ನಾನು ಹೊಟ್ಟೆ ನೋಡಿಕೊಂಡ್ರೆ ಇನ್ನೂ 6-7 ಮಂತ್ಸ್ ಪ್ರೆಗ್ನೆಂಟ್ ಏನೋ ಅನ್ನೋ ರೀತಿಯಲ್ಲಿ ಅಷ್ಟು ಹೊಟ್ಟೆ ಇತ್ತು. ಬಟ್ ಇವಾಗ ನೋಡ್ಬೋದು ಆಲ್ಮೋಸ್ಟ್ 80% ಹೊಟ್ಟೆ ಕಮ್ಮಿ ಆಗಿದೆ. ಇನ್ನೊಂದು 20% ಇನ್ನೊಂದು 4-5 ತಿಂಗಳು ಬೇಬಿಗೆ ಆದಾಗ ಲೈಟಾಗಿ ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ಕೊಳ್ಬೋದು. Because ಹೊಟ್ಟೆ ಭಾಗ ಏನಿರುತ್ತೆ ಒಂದು 3-4 ತಿಂಗಳು ಸೆಟಲ್ ಆಗೋದಕ್ಕೆ ಟೈಮ್ ಬೇಕಾಗುತ್ತೆ. ಹಾಗಾಗಿ ನೀವು ಒಂದು 5-6 ತಿಂಗಳು ಆಮೇಲಿಂದಲೇ ಎಕ್ಸಸೈಸ್ಗಳನ್ನು ಸ್ಟಾರ್ಟ್ ಮಾಡ್ಕೊಳ್ಳೋದು ಬೆಟರ್ ನನ್ನ ಪ್ರಕಾರ. ಆಲ್ಮೋಸ್ಟ್ ನಿಮಗೆ ನಿಮ್ಮ ಡಯಟು ಮತ್ತು ಆಮೇಲೆ ಏನು ನೀವು ಬಟ್ಟೆ ಕಟ್ಟೋದಿರ್ಬೋದು ಅಥವಾ ಬಿಸಿ ಬಿಸಿ ನೀರಿನ ಸ್ನಾನ, ಇದೆಲ್ಲವೂ ಸಹ ಸೇರಿಕೊಂಡು 80% ನೀವು ವೆಯ್ಟ್ ಆಲ್ರೆಡಿ ಏನು ರಿಡ್ಯೂಸ್ ಆಗಿರುತ್ತೆ. ಸೊ ಇನ್ನೊಂದು 20%ಗೆ ನೀವು ಸ್ವಲ್ಪ ಎಫರ್ಟ್ ಹಾಕ್ಬೋದು. ನನ್ನ ಹಿಂದಿನ ವಿಡಿಯೋ ನೋಡಿದಾಗ ಆಗ ನನ್ನ ವೆಯ್ಟ್ಗೂ ಈಗ ನಾನು ಇರೋದಕ್ಕೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆಲ್ಮೋಸ್ಟ್ 15-16 kg ಕಮ್ಮಿ ಆಗಿದ್ದೀನಿ 75 kgಯಿಂದ. ನನ್ನ ಮೊದಲನೇ ಡೆಲಿವರಿ ಆದಾಗ, ನನ್ನ ಮಗಳು ಹುಟ್ಟಿದಾಗ ನಾನು ಆಲ್ಮೋಸ್ಟ್ ಒಂದು ತಿಂಗಳ ತನಕ ಸೀರೆನ, ಕಾಟನ್ ಸೀರೆನೇ ನಾನು ಹೊಟ್ಟೆಗೆ ಸುತ್ಕೊಂಡಿದ್ದೆ ಇದು. ಸೊ ಆವಾಗ ಅದೇ ನನಗೆ ಕಂಫರ್ಟಬಲ್ಲು. ಬಟ್ ಈಗ ರೀಸೆಂಟಾಗಿ ಬೆಲ್ಟ್ ಬಗ್ಗೆ ಸ್ವಲ್ಪ ಏನೋ ಐಡಿಯಾ ಇದ್ದಿದ್ದರಿಂದ ಸೀರೆ ಕಂಫರ್ಟಬಲ್ ಅನ್ನೋ ಥರ ಅನಿಸ್ತಾ ಇರಲಿಲ್ಲ. 15 ದಿನ ನಾನು ಸೀರೆನೇ ಕಟ್ಟಿದ್ದು, ಅದು ಬಿಚ್ಚೋಗೋದು, ಪದೇ ಪದೇ ಕಟ್ಕೋಬೇಕಿತ್ತು, ಮತ್ತು ಊಟ ಮಾಡಿದಾಗ ಫುಲ್ ಟೈಟ್ ಅನಿಸ್ತಿತ್ತು, ಆಮೇಲೆ ಕುತ್ಕೊಳ್ಳೋದಕ್ಕೆ ಅನ್ಕಂಫರ್ಟಬಲ್ ಅನ್ನೋ ಥರ ಎಲ್ಲ ಈ ಸತಿ ಆ ಥರ ಫೀಲ್ ಆಗ್ತಾಯಿತ್ತು. ಓಕೆ, ಬೆಲ್ಟ್ ನೋಡೋಣ, ಒಂದು ತರಿಸಿದ್ರಾಯ್ತು ಅಂತ ಅಂದ್ಕೊಂಡು ಅಮೆಜಾನ್ನಲ್ಲಿ ಒಂದು ಬೆಲ್ಟ್ ತರಿಸಿದೆ.
ಸೊ ನನಗೆ ಸ್ಯಾರಿ ಮತ್ತು ಬೆಲ್ಟ್ ಅಂತ ಬಂದಾಗ I think ಈಗಿನವ್ರಿಗೆ ಮತ್ತು ಆಮೇಲೆ ಈಗ ಒಂದು ಕಂಫರ್ಟಬಲ್ ಅಂತ ಕೊಡೋದು ನನ್ನ ಪ್ರಕಾರ ಎರಡು ಕೂಡ ಅಡ್ವಾಂಟೇಜಸ್ ಇದೆ. ಬಟ್ ತುಂಬ ಕಂಫರ್ಟಬಲ್ ಅಂತ ಅನ್ಸೋದು ನಿಮಗೆ ಬೆಲ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಅಮೆಜಾನ್ನಲ್ಲಿ ತರಿಸಿದ್ದೆ. ನಾನು ತರಿಸಿದ್ದಂತಹ ಬೆಲ್ಟ್ ಇದು ಪಾಲಿಸ್ಟರು ಮತ್ತು ಲೆದರು ಎರಡು ಮಿಕ್ಸ್ ಕಾಂಬಿನೇಷನಲ್ಲಿ ಇರುತ್ತೆ. ತುಂಬ ಚೆನ್ನಾಗಿದೆ ಆಯಿತಾ. ಇದು ತುಂಬ ಹೆಲ್ಪ್ ಆಯಿತು, ಎಕ್ಸ್ಪೆಷಲಿ ನನಗೆ ತುಂಬಾ ಹೆಲ್ಪ್ ಆಯಿತು. ಇದರ ಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಂತ ಅಂದರೆ, ನಿಮಗೆ ಡೆಲಿವರಿ ಆದಮೇಲೆ ಹೊಟ್ಟೆನ ಕರಗಿಸ್ಕೋಬೇಕು ಅಥವಾ ರೆಡ್ಯೂಸ್ ಮಾಡ್ಕೊಳ್ಳೋದಕ್ಕೆ ಆಗಷ್ಟೇ ಉಪಯೋಗಿಸ್ಬೇಕು ಅಂತ ಏನೂ ಇಲ್ಲ. ಇನ್ಫ್ಯಾಕ್ಟ್ ನಿಮಗೆ Belly ಸ್ವಲ್ಪ ದಪ್ಪ ಇದೆ, fat burn ಮಾಡಬೇಕು ಅಂತ ಅಂದಾಗ I think ಇದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಹುಡುಗಿಯರು ಮತ್ತು ಡೆಲಿವರಿ ಆದವರು, ಹೊಟ್ಟೆ ಕರಗಿಸ್ಕೋಬೇಕು ಅಂತ ಅಂದ್ಕೊಳ್ಳೋರು ಪ್ರತಿಯೊಬ್ಬರು ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಾನು ಇದನ್ನು ಹೇಗೆ ಯೂಸ್ ಮಾಡ್ತಿದ್ದೆ ಅಂತಂದರೆ, ಬೆಳಗ್ಗೆ ಸ್ನಾನ ಆಗಿದ್ದ ತಕ್ಷಣ ಸುತ್ಕೊಳ್ಳೋದು, ಅದಾದಮೇಲೆ ರಾತ್ರಿ ಮಲಗಬೇಕಾದ್ರೇ ನಾನು ತೆಗಿತಾ ಇದ್ದಿದ್ದು. ಸೊ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಗೊತ್ತಾಗುತ್ತೆ, ತುಂಬ ಕಂಫರ್ಟಬಲ್ ಇರುತ್ತೆ, ಫ್ಲೆಕ್ಸಿಬಲ್ ಇರುತ್ತೆ. ಸೊ ಊಟ ಮಾಡಿದಾಗ್ಲೂ ಸಹ ತುಂಬ ಟೈಟ್ ಅಂತ ಅನಿಸೋ ರೀತಿ ಆ ಥರ ಏನೂ ಅನಿಸೋದಿಲ್ಲ, ತುಂಬ ಕಂಫರ್ಟಬಲ್. ಮತ್ತು ರ್ಯಾಪ್ ಮಾಡೋದಕ್ಕೂ ಅಷ್ಟೇ ತುಂಬ ಈಸಿ. ಆಮೇಲೆ ಪದೇ ಪದೇ ಬಿಚ್ಚೋಗುತ್ತೆ ಅನ್ನೋ ಥರ ಇರೋದಿಲ್ಲ. ತುಂಬ ಚೆನ್ನಾಗಿ ಏನು ಅಡ್ಜಸ್ಟ್ ಆಗಿ ಇರುತ್ತೆ, ಅಡ್ಜಸ್ಟಬಲ್ ಇರುತ್ತೆ. ಸೊ ತುಂಬ ಉದ್ದನೂ ಇರುತ್ತೆ, ನೋಡ್ಬೋದು ನೀವು. ತೋರಿಸ್ತೀನಿ ಯಾವ ಥರ ಅಂತ ಅಂದ್ಬಿಟ್ಟು. ನಿಮ್ಗೆ ಎಷ್ಟು ಟೈಟ್ ಬೇಕು ಎಕ್ಸ್ಪೆಂಡ್ ಆಗುತ್ತೆ, ಎಷ್ಟು ಟೈಟು ಇರಬೇಕಂತ ಅನ್ಸುತ್ತೆ ಅಷ್ಟು. ಇಷ್ಟೇ. ಇದು ನಿಮಗೆ ಏನು ಡೆಲಿವರಿ ಆದ ಮೇಲೂ ಉಪಯೋಗಿಸೋದಕ್ಕೂ ತುಂಬ ತುಂಬ ತುಂಬಾ ಬೆನಿಫಿಟ್ಸ್ ಇದೆ. ಅಥವಾ ಹುಡುಗಿಯರಿಗೆ ಎಕ್ಸ್ಪೆಷಲಿ ತುಂಬ ಜಾಸ್ತಿ ತಿನ್ನಬೇಕು, ತುಂಬ ಫುಡ್ಡಿ ಅಂತಂದವ್ರಿಗೆ ಬೇಗ ಬರೋದೇನೆ ಹೊಟ್ಟೆ. ಸೊ ಅವ್ರಿಗೂ ಅಷ್ಟೇ ಎಕ್ಸಸೈಸ್ ಮಾಡಬೇಕಾದ್ರೆ, ವಾಕ್ ಮಾಡಬೇಕಾದ್ರೆ, ರನ್ನಿಂಗ್ ಮಾಡಬೇಕಾದ್ರೆ, ಸೊ ನೀವು ಈ ಥರ ಬೆಲ್ಟ್ ಹಾಕೊಂಡು ವರ್ಕ್ ಮಾಡಿದಾಗ ಸೊ ಇದು ಕೂಡ ನಿಮಗೆ ಒಂದು ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you for watching. Love you all. Take care. Bye bye.